ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಶುಭೋದಯದೊಂದಿಗೆ ಕನ್ನಡ ನಾಡಿನ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೊಂದು ವಿಶೇಷ ಕಾರ್ಯಕ್ರಮ. ಈಗ ನೀವು ನೋಡುತ್ತಿರುವುದು ಒಂದು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣೆ ಇಲಾಖೆಯ ಒಂದು ಮೆರೈನ್ ವಿಂಗ್ನ ಒಂದು ಪಕ್ಷಿನೋಟ, ಸಮುದ್ರ ಮಂಥನ ಎನ್ನುವ ಹಡಗು. ಇದರಲ್ಲಿ ನಾವು ಭಾರತೀಯ ಕಡಲ ಅನ್ವೇಷಣೆ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ, ಅಂಡಮಾನ್ ಸಮುದ್ರಗಳಲ್ಲಿ ಈ ದೈತ್ಯ ಹಡಗು ತನ್ನ ಕಾರ್ಯವನ್ನು ನಿರ್ವಹಿಸ್ತಿತ್ತು. ಅದರ ಒಂದು ಸವಿ ನೆನಪಿನೊಂದಿಗೆ ಈ ದಿನದ ಕಾರ್ಯಕ್ರಮಗಳನ್ನು ನಾವು ಸರಿ ಮಾಡೋಣ. I mean ಏನು, ಈ ಕಾರ್ಯಕ್ರಮಗಳಲ್ಲಿ ನಾವು ಗ್ರಾಮೀಣ ಮಕ್ಕಳಿಗೊಂದು ವಿಜ್ಞಾನ ಪಾಠ, ಸ್ಟಾರ್ಚ್, ಸೆಲ್ಯುಲೋಸ್, ಗ್ಲೈಕೋಜನ್ ಈ ಕಾರ್ಬೋಹೈಡ್ರೇಟ್ಗಳ ಬಗ್ಗೆ ಒಂದು ಅವಲೋಕನ. ಗ್ಲೂಕೋಸ್ ಮತ್ತು ಗ್ಲೈಕೋಸೈಡಿಕ್ ಲಿಂಕೇಜ್ ಬಾಂಡ್ ಬಗ್ಗೆ ಒಂದು ನೋಟ. ಬನ್ನಿ ಸ್ನೇಹಿತರೆ, ಜೀವರಸಾಯನಶಾಸ್ತ್ರ ಹೇಗೆ ವಿಜ್ಞಾನದಲ್ಲಿ ತನ್ನದೇ ಆದ ಜ್ಞಾನವನ್ನು ಹೇಳ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಬೆಳಗಿನ ಕಾಫಿಯೊಂದಿಗೆ ನಮ್ಮ ಪರಿಪಾಠಗಳು ಶುರುವಾಗ್ತಾ ಇದ್ದಾವೆ. ಈ ದಿನ ಶನಿವಾರ ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬನ್ನಿ, ಸೆಲ್ಯುಲೋಸ್. ಸೆಲ್ಯುಲೋಸ್ ಅಂತಕ್ಕಂಥದ್ದು C six H ten O five N times ಒಂದು ಸಾವಯವ ಸಂಯುಕ್ತ. ಇದು ಭೂಮಿಯ ಮೇಲೆ ಹೇರಳವಾಗಿ ಬಯೋಪಾಲಿಮರ್ ಆಗಿದೆ.
ಸಂಕೀರ್ಣ ಕಾರ್ಬೋಹೈಡ್ರೇಟ್ ಆಗಿದ್ದು ಹತ್ತು
ചെയ്യണത്
ಹತ್ತಾರು ನೂರಾರು ಹಲವಾರು ಸಾವಿರ ಬೀಟಾ ಡಿ ಗ್ಲೂಕೋಸ್ ಘಟಕಗಳ ರೇಖಾತ್ಮಕದಿಂದ ಸರಪಳಿಯ ರಚನೆಯನ್ನು ಹೊಂದಿದೆ. ಸಸ್ಯ ಮತ್ತು ಪಾಚಿ ಕೋಶ ಜೀವಕೋಶಗಳು ಪ್ರಮುಖ ರಚನಾತ್ಮಕ ಅಂಶಗಳಾಗಿವೆ.
കുറച്ചൊരു എന്താ പറയാ, നമുക്ക് പുതിയ ടെക്നോളജിനെ പറ്റിയുള്ള ഇത് കിട്ടും.
ಪ್ರಾಣಿಗಳು ಅವುಗಳನ್ನು ಉತ್ಪಾದಿಸದಿದ್ದರೂ ಬ್ಯಾಕ್ಟೀರಿಯಾದಂತಹ ಅನೇಕ ಸೂಕ್ಷ್ಮ ಜೀವಿಗಳು ಸಹ ಜೈವಿಕ ಫಿಲಮ್ಗಳನ್ನು ಹೊಂದಿರ್ತದೆ.
ഞാനൊക്കെ വർക്ക് ചെയ്തുകൊണ്ടിരുന്നപ്പോൾ നമ്മൾ ഫോർമലി പഠിച്ചിട്ടില്ല. ഞാനിങ്ങനെ സ്വന്തമായിട്ട് പഠിച്ചിട്ടായിരുന്നു ഇത് നമുക്ക് കാര്യം ഇത് പഠിക്കുമല്ലോ. അപ്പം നമ്മളുടെ സമയത്ത് എമർജിങ് ടെക്നോളജി ആയിരുന്നു.
ಸ್ನೇಹಿತರೆ,
ആ സമയത്ത് നമ്മൾ സ്വന്തമായിട്ട്
ಈಗ ನಾವು ವಿಶೇಷವಾಗಿ ಫ್ರೆಂಚ್ ವಿಜ್ಞಾನಿಗಳ ಅನ್ವೇಷಣೆಯನ್ನು ನೋಡೋಣ. ಫ್ರಾನ್ಸ್ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಒಂದಾದ ಫ್ರಾನ್ಸು ವಿಜ್ಞಾನಕ್ಕೆ ಫ್ರೆಂಚ್ ವಿಜ್ಞಾನಿಗಳು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಪೇಯನ್ ಎನ್ನುವ ವಿಜ್ಞಾನಿ ಹುಟ್ಟಿದ್ದು ಪ್ಯಾರಿಸ್ನಲ್ಲಿ. ಅವರು ತಮ್ಮ ತಂದೆಯೊಂದಿಗೆ ವಿಜ್ಞಾನವನ್ನು ಅಧ್ಯಯನ ಮಾಡ್ತಾರೆ. Ecole Polytechnique Louis Nicolas Vauquelin French pharmacist ಮತ್ತು ರಸಾಯನಶಾಸ್ತ್ರಜ್ಞ. ಇವರು ಕ್ರೋಮಿಯಂ ಮತ್ತು ಬೆರಿಲಿಯಂ ಮೂಲವಸ್ತುವನ್ನು ಕಂಡುಹಿಡಿದ್ದಾರೆ. ಮೈಖೇಲ್ ಯುಜೀನ್ ಚೌಡಲ್ ಈ ವಿಜ್ಞಾನಿ ಸೋಪ್ ಮತ್ತು ಮೇಣದ ಬತ್ತಿ ತಯಾರಿಕೆಯಲ್ಲಿ ಕ್ರಾಂತಿಯನ್ನು ಉಂಟು ಮಾಡ್ತಾರೆ. ಈ ಒಂದು ವಿಜ್ಞಾನದ ಕೊಡುಗೆ ಫ್ರೆಂಚ್ ವಿಜ್ಞಾನಿಗಳು ಅಪಾರ. ರಚನೆ, ಸೆಲ್ಯುಲೋಸಿನ ರಚನೆ ಮೈಕ್ರೋಫೈಬ್ರಿಲ್ ಈ ಒಂದು ಗ್ಲೂಕೋಸ್ ಪರಮಾಣುಗಳ ನೇರ ಸರಪಳಿಯಲ್ಲಿ ನಾವು ನೋಡುವಾಗ ಇದು ಮೈಕ್ರೋಸ್ಕೋಪಿಕ್ ರಚನೆ. ಸೆಲ್ಯುಲೋಸ್ ರಚನೆ ಮತ್ತು ಗುಣಲಕ್ಷಣಗಳು ಏನಪ್ಪ? Cellulose alpha one four glycosidic ಬಂಧಗಳು ಪಿಷ್ಟಕ್ಕಿಂತ ಭಿನ್ನವಾಗಿ ಬಿ ಒನ್ ಫೋರ್ ಗ್ಲೈಕೋಸೈಡಿಕ್ ಬಂಧಗಳಿಂದ ಪುನರಾವರ್ತಿತ ಗ್ಲೂಕೋಸ್ ಮಾನಮರ ಮಾನೋಮರ್ಗಳಿಂದ ಸಂಯೋಜಿಸಲ್ಪಟ್ಟ ರೇಖೀಯ ಪಾಲಿಸೈಕರಿಗಳ ಒಂದು ಉದಾಹರಣೆ. ಗ್ಲೂಕೋಸ್ ಘಟಕಗಳ ಪಾಲಿಮರೀಕರಣವು ಪಾಲಿಮರೈಸೇಷನ್ ಉದ್ದವಾದ ಸರಪಳಿಗಳನ್ನು ರೂಪಿಸುತ್ತದೆ. ಇದು ಸೆಲ್ಯುಲೋಸ್ ಮೈಕ್ರೋಫೈಬ್ರಿಲ್ಗಳನ್ನು ರಚಿಸಲು ಸಂಯೋಜಿಸುತ್ತದೆ.
ಹೈಡ್ರಾಕ್ಸಿಲ್ ಗುಂಪುಗಳು O H ಆಮ್ಲಜನಕ ಪರಮಾಣುಗಳೊಂದಿಗೆ ಹೈಡ್ರೋಜನ್ ಬಂಧಗಳನ್ನು ರೂಪಿಸುತ್ತವೆ. ಈ ರೇಖೀಯ ರಚನೆ ಸೆಲ್ಯುಲೋಸ್ ಅಣುಗಳು ನೆರೆಯ ಅಣುಗಳೊಂದಿಗೆ ಬಲವಾದ ಹೈಡ್ರೋಜನ್ ಬಂಧಗಳನ್ನು ರೂಪಿಸಲು ಅನುವು ಮಾಡಿಕೊಡ್ತದೆ. ಇದು ಹೆಚ್ಚು ಸ್ಥಿರವಾದ ಜಾಲವನ್ನು ರಚಿಸುತ್ತದೆ. ನೋಡಿ ಸ್ನೇಹಿತರೆ, ಸೆಲ್ಯುಲೋಸ್ ಫೈಬ್ರಿಲ್ಸ್ ಪುನರಾವರ್ತಿತ ಗ್ಲೂಕೋಸ್ ಮಾನಮರಗಳು. ಇಲ್ಲಿ ನೋಡಿ, ಈ ಪುನರಾವರ್ತಿತ ಗ್ಲೂಕೋಸ್ ಮಾನಮರಗಳು ಸಂಯೋಜಿಸಲ್ಪಟ್ಟ ರೇಖೀಯ ರಚನೆಯ ಪಾಲಿಸೆಕರೈಡ್. ಈ ಕಾರ್ಬೋಹೈಡ್ರೇಟು ತನ್ನದೇ ಆದ ರಚನೆಯನ್ನು ಹೊಂದಿದೆ. ಶುದ್ಧ ಸೆಲ್ಯುಲೋಸು ವಾಸನೆ ಇರುವುದಿಲ್ಲ. ಸ್ನೇಹಿತರೆ, ಸೆಲ್ಯುಲೋಸ್ ಅಂದರೆ ಇನ್ನೇನೂ ಇಲ್ಲ, ಹತ್ತಿ ರೀ, ಹತ್ತಿ, ಕಾಟನ್. ಶುದ್ಧ ಸೆಲ್ಯುಲೋಸು ವಾಸನೆ ಇರುವುದಿಲ್ಲ ಮತ್ತು ರುಚಿ ಇರುವುದಿಲ್ಲ. ಹಲವಾರು ಹೈಡ್ರಾಕ್ಸಿಲ್ ಗುಂಪುಗಳ ಕಾರಣದಿಂದಾಗಿ ಸೆಲ್ಯುಲೋಸ್ ಹೈಡ್ರೋಫಿಲಿಕ್ ಮತ್ತು ನೀರಿನಲ್ಲಿ ಕರಗೋದಿಲ್ಲ. ಜಲವಿಚ್ಛೇದನೆ ಗ್ಲೂಕೋಸನ್ನು ರೂಪಿಸುತ್ತದೆ. ಸೂಕ್ಷ್ಮ ಫೈಬ್ರಿಲ್ಗಳಲ್ಲಿ ಸ್ಫಟಿಕದಂತಹ ಮತ್ತು ಅಸ್ಫಾಟಿಕ ಪ್ರದೇಶವನ್ನು ಹೊಂದಿದೆ. ಹೆಚ್ಚು ಆದೇಶಿಸಿದ ಸ್ಫಟಿಕದ ಭಾಗಗಳು ಶಕ್ತಿ ಮತ್ತು ವಿರೂಪತೆಗೆ ಪ್ರತಿರೋಧವನ್ನು ಒದಗಿಸುತ್ತವೆ. ಇದು ಸ್ನೇಹಿತರೆ, ಈ ಒಂದು ಪುನರಾವರ್ತಿತ ಗ್ಲೂಕೋಸ್ ಮಾನಮರಗಳಿಂದ ಕೂಡಿರ್ತಕ್ಕಂಥ ಸೆಲ್ಯುಲೋಸ್ ಫೈಬ್ರಿಲ್ ರಚನೆ ತುಂಬ ಅದ್ಭುತವಾದ ರಚನೆ. ಸಸ್ಯ ಸಾಮ್ರಾಜ್ಯದ ಒಂದು ವಿಶೇಷ ಪಕ್ಷಿ ನೋಟ ನೋಡಿ. ಈ ಒಂದು ಸಸ್ಯ ಸಾಮ್ರಾಜ್ಯದ ಸೆಲ್ಯುಲೋಸ್ ಫೈಬ್ರಿಲ್ಗಳಲ್ಲಿ ನಾವು ನೇರ ಸರಪಳಿಗಳನ್ನು ನಾವು ಕಾಣ್ತೇವೆ. ಇದರಲ್ಲಿ ಸೆಲ್ ವಾಲ್ ಪ್ಲಾಂಟ್ ಸೆಲ್ಲಿನ ರಚನೆ ಇದು. ಇದರಲ್ಲಿ ಲಿಗ್ನಿನ್ ಇರ್ತದೆ, ಅಂಟು ಪದಾರ್ಥ ಇರ್ತದೆ, ಹೆಮಿಸೆಲ್ಯುಲೋಸ್ ಅಂತಕ್ಕಂಥ ಪದಾರ್ಥ ಇರ್ತದೆ. ಈ ಕಾರ್ಬೋಹೈಡ್ರೇಟ್ಗಳಲ್ಲಿ ಪಿಷ್ಟ, ಸೆಲ್ಯುಲೋಸು, ಪೆಕ್ಟಿನ್ಗಳು ಮತ್ತು ಅಂಟುಗಳು, ಗಮ್ಸ್, ಪ್ಲ್ಯಾಂಟ್ ಒರಿಜಿನ್ ಪಾಲಿಸೆಕರೈಡ್ಸ್ ಇವೆಲ್ಲ. Thank you, ಧನ್ಯವಾದಗಳು ಸ್ನೇಹಿತರೆ. ಶುಭ ಸೋಮವಾರದ ಅನೇಕ ರೀತಿಯ ಪಾಠ ಪ್ರವಚನಗಳನ್ನು V V S M academy, ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ, Veerabhadraiah Demaiah ಗೋಪನಹಳ್ಳಿಯವರಿಂದ ಕರ್ನಾಟಕದ ಕನ್ನಡ ಮಾಧ್ಯಮದ ಎಲ್ಲರಿಗೂ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ನಿರೂಪಿಸ್ತಾ ಇದೆ. ಬನ್ನಿ, ಕೈ ಜೋಡಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.